Belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಎಂ.ಕೆ.ಹುಬ್ಬಳ್ಳಿ ವಲಯ ಮಟ್ಟದ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಹಾಗೂ ಪ್ರತಿಭಾ ಕಾರಂಜಿ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸಮಾರಂಭ ಪ್ರಾರಂಭಕ್ಕೂ ಮುನ್ನ ಕ್ರೀಡಾ ಧ್ವಜಾರೋಹಣ, ಪಥಸಂಚಲನ ಹಾಗೂ ಕ್ರೀಡಾ ಜ್ಯೋತಿ ಸ್ವೀಕಾರ ಮತ್ತು ಪ್ರತಿಜ್ಞಾವಿಧಿ ಸ್ವೀಕಾರ ನಡೆಯಿತು. ಪ್ರತಿಭಾ ಕಾರಂಜಿ ಸಮಾರಂಭ ಉದ್ಘಾಟನೆ ನಂತರ ಪ್ರಾರ್ಥನೆ, ಪಥಸಂಚಲನ, ಬಹುಮಾನ ವಿತರಣೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಅಧ್ಯಕ್ಷರಾದ ತುಕಾರಾಮ ಹುಚ್ಚನಗೌಡರು ಆಗಮಿಸಿದ್ದರು.
ಆ ಒಂದು ಪಥಸಂಚಲನದ ಕಾರ್ಯಕ್ರಮ ಈ ಈಗ ತಾನೇ ನಡೀತಾ ಇದೆ. ಈ ಒಂದು ಪಥಸಂಚಲನದ ಕಾರ್ಯವನ್ನ ಈ ನಮ್ಮ.
ಇನ್ನು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಗ್ಯಾರಿ ಮೋಹನ್ ಹಿರೇಮಠ್, ಎಂಡಿ ಹಾಗೂ ನಿರ್ದೇಶಕರು ಎಂಸಿಎಸ್ಎಫ್ ಉಪಸ್ಥಿತರಿದ್ದರು.
ನೀವು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಕೂಡ ಆಗಬೇಕು. ಆದರೆ ಈ ವಲಯ ಮಟ್ಟದಿಂದ ಇರೋದ್ರಿಂದ ಇಲ್ಲಿ ಒಳ್ಳೆ ನಿಮ್ಮ ಪರ್ಫಾರ್ಮೆನ್ಸು ತೋರಿಸಿ ತಾಲೂಕಾ ಮಟ್ಟದಾಗ ಪಾರ್ಟಿಸಿಪೇಟ್ ಮಾಡಿ, ಅಲ್ಲಿ ಮಾಡಿ ಕ್ವಾಲಿಫೈ ಆಗಿ ಡಿಸ್ಟ್ರಿಕ್ಟಿಗೆ ಹೋಗಿ ಸ್ಟೇಟಿಗೆ ಹೋಗ್ಬೇಕು. ಕನಿಷ್ಠ ಒಂದು ಮೂರು ನಾಲ್ಕು ಹುಡುಗರ ಈ ವಲಯ ಮಟ್ಟದಿಂದ ನೀವು ರಾಜ್ಯ ಮಟ್ಟಕ್ಕೆ ಹೋಗುವಂಥ.
ಅದೇ ರೀತಿ ಶಿಕ್ಷಣಾಧಿಕಾರಿ ಗಾಯತ್ರಿ ಅಜ್ಜನವರ್, ಎಲ್ಪಿ ಬುದ್ದನವರ್, ಮಹೇಶ್ ಹೆಗಡೆ ಶಿಕ್ಷಣ ಸಂಯೋಜಕರು, ಎಸ್ಎಂ ಶಹಪೂರ್ ಮಠ ಶಿಕ್ಷಣ ಸಹಯೋಜಕರು, ವಿನೋದ್ ಪಾಟೀಲ್, ಸಿಆರ್ಪಿ ವಾಸಿಮಾ ದೊಡ್ಡವಾಡ, ಕಿತ್ತೂರು ಸಿಆರ್ಪಿ ಜಿಬಿ ರಾವಳ್, ವಲಯ ಅಧ್ಯಕ್ಷರು ಹಾಗೂ ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Rudrappa Hubballi, nine live news, Kittur.